ಅವತರಣೆಯ ದಿವ್ಯ ಸಂದೇಶ. ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ಆಧ್ಯಾತ್ಮಿಕ ಅಭಿಲಾಷೆಗಳಲ್ಲಿ ಗಮನ ಕೊಟ್ಟು ಕೇಳಿರಿ. ಪರಮಾತ್ಮ ಶಿವನು ಈ ಜಗತ್ತಿಗೆ ಬಂದಿದ್ದಾರೆ. ನಮ್ಮ ನಿಮ್ಮೆಲ್ಲರ ತಂದೆಯಾದ ಪರಮಾತ್ಮನು ಅಳಿಗಾಲ ಧರ್ಮಕ್ಕೆ ಬಳಿಸಾರೆ ಶಿವ ತಾನು ಇಳೆಗಿಳೆಗೆ ಬಂದು ಸರಿಪಡಿಸಿ ಸಜ್ಜನರ ಉಳಿಸುವನು ಸರ್ವಜ್ಞ. ಧರ್ಮಕ್ಕೆ ಅಳಿಗಾಲ ಬಂದಾಗ, ಜಗತ್ತಿಗೆ ಯಾರು ರಕ್ಷಕರಿಲ್ಲದೆ ಇರುವಾಗ ಈ ಧರಣಿಗೆ ಶಿವನು ಇಳಿದು ಬರ್ತಾನಂತ ಆ ಸಮಯದಲ್ಲಿ ಶರಣರು ಹೇಳಿದ್ರು. ಈಗ ಆ ಕಾಲ ಬಂದಿದೆ, ಪರಮಾತ್ಮ ಶಿವನು ಈ ಸೃಷ್ಟಿಗೆ ಬಂದ್ಬಿಟ್ಟು ಆ ಕಾರ್ಯ ಮಾಡ್ತಾ ಇದ್ದಾರೆ. ಭಗವಂತನೇ ಬಂದಿರುವ ದಿವ್ಯ ಸಂದೇಶ ಪಡೆದುಕೊಳ್ಳಿಕ್ಕೆ ತಮಗೆಲ್ಲರಿಗೂ ಈಶ್ವರಿಯ ವಿಶ್ವವಿದ್ಯಾಲಯಕ್ಕೆ ಹಾರ್ದಿಕ ಸ್ವಾಗತ ಬಯಸ್ತಾ ಇದ್ದೀವಿ. ಬನ್ನಿರಿ, ಭಗವಂತನು ಬಂದಿರುವ ದಿವ್ಯ ಜ್ಞಾನ ಪಾಠವನ್ನು ಕೇಳೋಣ. ಒಂದು ಶಿವನಿಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತೀವಲ್ಲ, ಒಂದು ಜನ್ಮಕ್ಕೋಸ್ಕರ ನಾವು ಕಷ್ಟಪಡ್ತೀವಿ, ಆದ್ರೆ ಜನ್ಮ ಜನ್ಮಾಂತರ ಜೊತೆಯಾಗಿ ಬರ್ತಕ್ಕಂಥ ಆತ್ಮನಿಗೆ ರಕ್ಷಿಸ್ತಾ ಇಲ್ಲ. ಆ ಆತ್ಮನ ಸಂಬಂಧವನ್ನ ಪರಮಾತ್ಮನ ಜೊತೆಯಲ್ಲಿ ಬೆಳೆಸಲಿಕ್ಕೆ, ಅವನ ಜೊತೆ ಸಂಬಂಧ ಬೆಳೆಸಿ ಅವನಿಂದ ಜನ್ಮ ಜನ್ಮಾಂತರಗಳ ಪರಮ ಸೌಭಾಗ್ಯವನ್ನು ರೂಪಿಸಿಕೊಳ್ಳಲಿಕ್ಕೆ ಇದೊಂದು ಒಳ್ಳೆ ಅವಕಾಶ. ಬನ್ನಿ ಆಧ್ಯಾತ್ಮಿಕ ಅಭಿಲಾಷೆಗಳೇ, ಮರೆಯಬೇಡಿರಿ, ಮರೆತು ಮರುಗಬೇಡಿರಿ. ಯಾವ ಪರಮಾತ್ಮನಿಗೋಸ್ಕರ
ಶಾಂತಿ
ಯಾವ ಪರಮಾತ್ಮನಿಗೋಸ್ಕರ ಶಾಸ್ತ್ರ ಪುರಾಣ
ಈ ಪ್ರದೇಶದಲ್ಲಿ ಶಾಂತಿ ಯಾತ್ರೆ ಶುಭಾರಂಭವಾಗಲಿದೆ.
ನಾವೆಲ್ಲ ಆತ್ಮ.
ಓಂ ಶಾಂತಿ. ನಿರಾಕಾರ ಆಧ್ಯಾತ್ಮಿಕ ಆಹ್ವಾನದ ಅಶರೀರಿ ಶಿವ ಪರಮಾತ್ಮನ ದಿವ್ಯ ಅವತರಣವಾಗಿದೆ. ಮಹಾಶಿವರಾತ್ರಿಯ ಪ್ರಯುಕ್ತ ಶಾಂತಿ ಯಾತ್ರೆ.